ಮನುಷ್ಯನ ನೆಮ್ಮದಿಯ ಬದುಕಿಗೆ ಕೇವಲ ಆರ್ಥಿಕ ಪ್ರಗತಿ ನೆರವಾಗಲಾರದು. ಆರ್ಥಿಕ ಕ್ಷೇತ್ರದಲ್ಲಿ ಎಷ್ಟೇ ಪ್ರಗತಿ ನಡೆದಿದ್ದರೂ ಅವನ ಶಾಂತಿಯುತವಾದ ಬದುಕಿಗೆ ಬೇರೆ ಕೆಲವು ಸಂಗತಿಗಳು ಕೂಡಿ ಬರಬೇಕಾಗುತ್ತದೆ. ಬಟ್ಟೆಯ ಮೇಲೆ ಚಿತ್ರ ಬಿಡಿಸಿ ಅವುಗಳಿಗೆ ವೈವಿಧ್ಯಪೂರ್ಣ ಬಣ್ಣ ತುಂಬಿ ಚಿತ್ತಾಕರ್ಷಕ ಚಿತ್ರಗಳನ್ನು ರಚಿಸುವುದೇ ಬಾಟಿಕ್ ಕಲೆ. ಇಂತಹ ಕಲೆಯಲ್ಲಿ ಸಿದ್ಧಹಸ್ತರಾದವರು ಧಾರವಾಡದ N.E ಓಂಕಾರಪ್ಪನವರು. ಎಲ್ಲ ಕಾರ್ಯವನ್ನು ವಿಘ್ನೇಶ್ವರನ ಸ್ಮರಣೆಯೊಂದಿಗೆ ಪ್ರಾರಂಭಿಸುವುದು ಸಂಪ್ರದಾಯ. ಈ ಕಲಾವಿದ ವಿಘ್ನೇಶ್ವರನ ಚಿತ್ರವನ್ನೇ ಬಿಡಿಸಿ ಕಲೆಯ ಕಾಯಕಕ್ಕೆ ನಾಂದಿ ಹಾಡಿದುದು ಒಂದು ವಿಶೇಷ. ಓಂಕಾರಪ್ಪನವರ ಈ ಕೃತಿ ಕಲಾಭಿಮಾನಿಗಳ ಮೆಚ್ಚುಗೆಯನ್ನು ಗಳಿಸಿತು. ಮುಂದಿನ ಅವರ ಕಲೆಯ ಕಾಯಕಕ್ಕೆ ಜನತೆಯ ಪ್ರೋತ್ಸಾಹ ದೊರೆಯಿತು. ಅಜಂತಾ ಎಲ್ಲೋರ, ಬೇಲೂರು ಹಳೇಬೀಡಿನ ಭಿತ್ತಿಚಿತ್ರಗಳು ಮತ್ತು ಮೂರ್ತಿಶಿಲ್ಪಗಳು ಹಾಗೂ ಜಾನಪದ ಶೈಲಿಯ ಚಿತ್ರಗಳು ಓಂಕಾರಪ್ಪನವರ ಕಲಾಸಕ್ತಿಯ ಕುಲುಮೆಯಲ್ಲಿ ಬಾಟಿಕ್ ಕಲಾಕೃತಿಗಳಾಗಿ ಪಡಿಮೂಡಿವೆ. ಕುಂಚ ಹಿಡಿದು ನಿಂತರೆಂದರೆ ಕಲಾವಿದ ಓಂಕಾರಪ್ಪನವರಿಗೆ ಹೊರಜಗತ್ತಿನ ಅರಿವೇ ಇರುವುದಿಲ್ಲ. ಓಂಕಾರಪ್ಪನವರಿಗೆ ಅವರ ಮಡದಿ ಮಕ್ಕಳ ಸೌಹಾರ್ದಪೂರ್ಣ ಸಹಕಾರ ಕಲಾಭಿವ್ಯಕ್ತಿಗೆ ವಿಶೇಷ ಉತ್ಸಾಹ ತುಂಬಿದೆ. ತಮ್ಮ ಈ ಕಲಾ ಪ್ರತಿಭೆಯನ್ನು ಮಗನಿಗೂ ಧಾರೆ ಎರೆಯುವ ಆಸೆ ಓಂಕಾರಪ್ಪನವರಿಗೆ.
ನಾನು ಈಗ ಸುಮಾರು ಒಂದು 8-10 ವರ್ಷದಿಂದ ಈ ಕಲೆಯನ್ನು ನಾನು ಮಾಡ್ಕೋತಾ ಬಂದಿದ್ದೇನೆ ರೀ. ಮುಖ್ಯವಾಗಿ ನಮಗೆ ಬೆಂಗಳೂರಲ್ಲಿ ಕಾವೇರಿ ಎಂಪೋರಿಯಂ ಅಂತಂದೇಳಿ ಅವರು ದೊಡ್ಡ ಪ್ರಮಾಣದಲ್ಲಿ ನಮ್ಮದು ಪರ್ಚೇಸ್ ಮಾಡ್ತಾರೆ. ಅಲ್ಲಿಂದ ಫಾರಿನರ್ಸು ಭಾಳ ಅದನ್ನು ಅವರು ಖರೀದಿ ಮಾಡ್ತಾರೆ. ಮತ್ತು ಸೆಂಟ್ರಲ್ ಕಾಟೇಜ್ನವರು ಅಥವಾ ದಿಲ್ಲಿ ಒಳಗೆ ಸೂರಜ್ ಕೊಂಡ್ ಮೇಳ ಅಂತೇಳಿ ಅಲ್ಲಿ ವರ್ಷಕ್ಕೊಂದು ಸರಿ ಅಲ್ಲಿಯೂ ಕರೆಸಿದ್ರು, ಹೋಗಿದ್ದೆವು. ಮತ್ತು ಇಲ್ಲಿ ಧಾರವಾಡದಲ್ಲಿ ಎಕ್ಸಿಬಿಷನ್ ಮಾಡಿದ್ವಿ, ಆಮೇಲೆ ಹುಬ್ಬಳ್ಳಿಯಲ್ಲಿ ಮಾಡಿದ್ವಿ. ಇನ್ನು ಸಾಕಷ್ಟು ಕಡೆ ನಾವು ಮಾಡ್ಕೋತಾ ಬಂದಿದ್ದೇವೆ ರೀ. ಇದು ಕಲಾ ನನ್ನಲ್ಲಿ ಇದೆ ಅನ್ನೋದು ಗೊತ್ತಿರಲಿಲ್ಲ. ಅಕಸ್ಮಾತ್ ಒಬ್ಬ DH Kulkarni ಅವರಂತ ಒಬ್ಬ ಮಹಾನ್ ಕಲಾವಿದರು, ಅವರ ಸಂಬಂಧಿಕರ ಪರಿಚಯದ ಮೇಲೆ ಅವ್ರು ನಮಗೆ ಪರಿಚಯ ಆಗಿ ಇಷ್ಟೆಲ್ಲ ಕಲಾ ನಮಗೆ ಬೆಳವಣಿಗೆ ಆಗ್ಲಿಕ್ಕೆ ಅವರೇ ನಮಗೆ ಕಾರಣೀಭೂತರಾಗಿ.